ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ರೈತ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಜಾವಿದಾ ನಸೀಮಾ ಖಾನಂ ಅವರು, ಕೃಷಿ ಇಲಾಖೆಗೆ ಭೇಟಿ ನೀಡಿರುವುದರಿಂದ ಇಲಾಖೆ ಬಿತ್ತನೆ ಬೀಜ ಸಹಾಯಧನದಲ್ಲಿ ದೊರೆಯುವ ಮಾಹಿತಿ ದೊರೆಯಲಿದೆ. ಹೊಸ ತಳಿಗಳ ಮಾಹಿತಿ ಪ್ರಾತ್ಯಕ್ಷಿಕೆ ಮೂಲಕ ಮಾಹಿತಿ ನೀಡುವ ಜೊತೆಗೆ ಅಲ್ಪಾವಧಿ, ಮಧ್ಯಮಾವಧಿ ಬೆಳೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಬಹುದು ಎಂದರು. ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಬಳಕೆ, ಕೃಷಿಯಲ್ಲಿ ಯಾಂತ್ರೀಕರಣದ ಸದ್ಬಳಕೆ ಬಗ್ಗೆ ಇಲಾಖೆ ಮಾಹಿತಿ ನೀಡಲಾಗುವುದು ಎಂದರು. ಕೃಷಿಯನ್ನು ವೈಜ್ಞಾನಿಕವಾಗಿ ಮಾಡುವ ಬಗ್ಗೆ ರೈತರು ಚಿಂತಿಸಬೇಕು. ಜಿಲ್ಲೆಯಲ್ಲಿ ರಾಗಿ ಕಟಾವು ಸಂಪೂರ್ಣ ಮುಗಿದಿದ್ದು ಶೇಕಡ ಹತ್ತರಷ್ಟು ಮಾತ್ರ ಉಳಿದಿದೆ. ಶೇಂಗಾ ಬೆಳೆ ಭಾರೀ ತೊಂದರೆಗೆ ಸಿಲುಕಿದೆ. ನೀರಾವರಿ ಆಶ್ರಯವಿದ್ದರೂ ಉತ್ತಮ ಇಳುವರಿ ಪಡೆಯದಿರಬಹುದು. ಉತ್ಪಾದನೆ ಹೆಚ್ಚಾಗುವ ತಳಿಗಳ ಬಗ್ಗೆ ಎಲ್ಲಾ ತರಹದ ಬಿತ್ತನೆ ಬೀಜ ಇಲಾಖೆ ಒದಗಿಸುತ್ತಿದೆ. ಬಿತ್ತನೆ ಆದ ನಂತರ ಇದಕ್ಕೆ ಬೇಕಾದ ಔಷಧೋಪಚಾರ, ಬೀಜೋಪಚಾರದ ಬಗ್ಗೆ ವಿಜ್ಞಾನಿಗಳ ಮೂಲಕ ಅವರ ಕ್ಷೇತ್ರದಲ್ಲಿಯೇ ಪ್ರಾತ್ಯಕ್ಷಿಕೆ ಮೂಲಕ ತಿಳಿಸುತ್ತಿದ್ದೇವೆ ಎಂದರು.
ಯಾವ ರೀತಿ ಬೆಳೆಯನ್ನ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು, ಬೆಳೆಯನ್ನ ಸಂರಕ್ಷಿಸಿಕೊಳ್ಬೇಕು ಅಂತ ಅಂದ್ಬಿಟ್ಟು ಬಹಳ ಯೋಚನೆ ಮಾಡಿ ಇವಾಗ ನಾವು ಕೃಷಿ ಮಾಡ್ಬೇಕಾಗುತ್ತೆ. ಹಿಂದಿನ ಕಾಲದಲ್ಲಿ ಮನೆಗಳಲ್ಲಿ ಒಂದ್ ಐದ್ ಜನ ಮಕ್ಳಿದ್ರೆ ನಾಲ್ಕು ಜನ ಓದಿದ್ರೆ ಇವನು ಪೆದ್ದ ಇದ್ದಾನೆ, ಕೃಷಿ ಮಾಡ್ಕೊಂಡಿರ್ಲಿ, ಇವನು ವ್ಯವಸಾಯ ಮಾಡ್ಕೊಂಡು ಅನ್ನುವಂತ ಮಾತಿತ್ತು. ಆದ್ರೆ ಈಗಿನ ಕಾಲದಲ್ಲಿ ಆ ತರ ಇಲ್ಲ. ಕೃಷಿಯನ್ನ ಬಹಳ ಬುದ್ಧಿವಂತಿಕೆಯಿಂದ ವೈಜ್ಞಾನಿಕವಾಗಿ ನಾವು ಕೃಷಿಯನ್ನ ಮಾಡ್ಬೇಕಾಗುತ್ತೆ. ನಾವು ಮಾಡ್ತಾ ಇದೀವಿ ಕೃಷಿ, ಎಲ್ಲ ಬೆಳೆಗಳು ಬೆಳೀತಾ ಇದೀವಿ. ಏನೋ ಮಳೆ ಬಂತು ಅದನ್ನು ಪಾರಾದ್ವಿ, ಏನೋ ಒಂದು ರಾಗಿ ಬೆಳೆಯನ್ನ ಕಟಾವು ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಮ್ಮ ಜಿಲ್ಲೆಯಲ್ಲಿ ಈಗ ಒಂದು ಹತ್ತು ಪರ್ಸೆಂಟ್ ಮಾತ್ರ ಕಟಾವಿಗೆ ಇದೆ ಅನ್ಸುತ್ತೆ. ಎಲ್ಲ ಮಾಡ್ಕೊಂಡು ರಾಗಿ ಬೆಳೆ ತಗೊಂಡಿದ್ದೀರಾ. ಶೇಂಗಾ ಬೆಳೆ ಸ್ವಲ್ಪ ಮಳೆ ಇಲ್ದಲೇ ಮಳೆ ಕೊರತೆಯಾಗಿ ಅದರದ್ದು ಉತ್ಪಾದನೆ ಏನೋ ಕಮ್ಮಿ ಆಯ್ತು ಈಲ್ಡ್ ಸ್ವಲ್ಪ. ಸೊ ಯಾರು ಏನು ಬೋರ್ವೆಲ್ಸ್ ಇಟ್ಕೊಂಡು ನೀರಾವರಿ ಮಾಡ್ಕೊಂಡ್ರೆ ಒಳ್ಳೆ ಬೆಳೆ ತೆಗೆದಿದ್ದೀರಾ. ನಮ್ಮಲ್ಲಿ ಇನ್ನೂ ನಾವು ಎಲ್ಲ ಒಂದು ಕೃಷಿ ಒಂದು ರೈತರಿಗೆ ಸಹಾಯವಾಗುವಂತೆ, ಬೆನ್ನೆಲುಬು ಆಗುವಂತೆ ರೈತರಿಗೆ ಹಲವಾರು ಯೋಜನೆಗಳು ಕೃಷಿ ಇಲಾಖೆಯಿಂದ ನಾವು ಇವತ್ತಿನ ದಿನ ಅನುಷ್ಠಾನ ಮಾಡ್ತಾ ಇದ್ದೀವಿ. ಏನು ಬಿತ್ತನೆ ಬೀಜ ಉಳುಮೆ ಮಾಡೋಕ್ಕಿಂತ ಹಿಡಿದು ಕಟಾವು, ಕಟಾವಿನ ನಂತರವೂ ಕೂಡ ಅನೇಕ ಒಂದು ಸವಲತ್ತುಗಳನ್ನ ಸರ್ಕಾರದಿಂದ ಕೊಡ್ತಾ ಇದ್ದೀವಿ. ಬಿತ್ತನೆ ಬೀಜ ಬಿತ್ತನೆ ಬೀಜ ಸಹಾಯಧನದಲ್ಲಿ ಮತ್ತೆ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೆಳೆಯುವ ತಳಿಗಳು ಯಾವ್ದ್ಯಾವ್ದು ಹೊಸ ತಳಿಗಳು ಉತ್ಪಾದನೆ ಹೆಚ್ಚಿಗೆ ಮಾಡೋದಕ್ಕೆ ಎಲ್ಲ ಒಂದು.
ನೀರು ಸಂರಕ್ಷಣೆ ಬಗ್ಗೆ, ಕೃಷಿ ಹೊಂಡಗಳ ಬಗ್ಗೆ ಜ್ಞಾನ ಹೊಂದಿರುವುದರಿಂದ ಮಾದರಿ ರೈತರು ನಿಜಾರ್ಥದಲ್ಲಿ ಕೃಷಿ ವಿಜ್ಞಾನಿಗಳಿಗೆ ಸಮ ಎಂದರು. ಮಾಜಿ ಪ್ರಧಾನಿ ವಿ ಚರಣ್ ಸಿಂಗ್ ಹುಟ್ಟಿದ ದಿನದ ಅಂಗವಾಗಿ ರಾಷ್ಟ್ರೀಯ ರೈತ ದಿನವನ್ನು ಆಚರಿಸುತ್ತಿದ್ದೇವೆ. ಇವರು ರೈತ ಸಂಕುಲಕ್ಕಾಗಿ ತಾವು ಅಧಿಕಾರದಲ್ಲಿದ್ದಾಗ ಅನೇಕ ಕಾಯ್ದೆ ತರುವ ಮೂಲಕ ರೈತರು ಸ್ವಾವಲಂಬಿಯಾಗಲು ಶ್ರಮಿಸಿದ್ದಾರೆ. ಮೂಲತಃ ಕೃಷಿ ಕುಟುಂಬದ ಹಿನ್ನೆಲೆಯಲ್ಲಿ ಬಂದ ಚರಣ್ ಸಿಂಗ್ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿಯೂ ಕೆಲಸ ಮಾಡಿದ್ದಾರೆ ಎಂದರು. ರೈತರು ಉತ್ತಮ ಬೆಳೆ ಬೆಳೆದರೂ ಮಾರುಕಟ್ಟೆ ಇಲ್ಲದಿದ್ದರೆ ನಷ್ಟ ಅನುಭವಿಸುತ್ತಾರೆ. ಇದನ್ನು ಮನಗಂಡ ಜಿಲ್ಲೆಯ ರೈತರು ವಿದೇಶಿ ಹಣ್ಣುಗಳನ್ನು ಬೆಳೆದು ಅದಕ್ಕೆ ಬೇಕಾದ ಮಾರುಕಟ್ಟೆಯನ್ನು ಕಂಡುಕೊಂಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಎಪಿಒಗಳ ಬಲವರ್ಧನೆಗೆ ಇಲಾಖೆ ಮುಂದಾಗಿರುವುದರಿಂದ ಪ್ರಗತಿಪರ ರೈತರು ಬಳಸಿಕೊಂಡಿದ್ದಾರೆ. ಹವಾಮಾನ ವೈಪರೀತ್ಯದಿಂದ ರೈತರು ಎದುರಿಸುವ ಸಮಸ್ಯೆಗಳ ನಿವಾರಣೆಗೆ ಶಕ್ತಿ ಮೀರಿ ಶ್ರಮಿಸುತ್ತಿದ್ದೇವೆ. ಮುಸುಕಿನ ಜೋಳ ಈ ಬಾರಿ ಅಪಾಯಕ್ಕೆ ಸಿಕ್ಕಿದಂತೆ ಶೇಂಗಾ ಕೂಡ ಸಿಕ್ಕಿದೆ. ಮಳೆ ಕೊರತೆಯಿಂದ ಆತಂಕಕ್ಕೆ ಒಳಗಾಗಿದ್ದೆವು. ಇದನ್ನು ಮನಗಂಡು ವೈಜ್ಞಾನಿಕವಾಗಿ ಬೆಳೆ ಬೆಳೆಯಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮೂವರು ಪ್ರಗತಿಪರ ರೈತರಿಗೆ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ದೀಪಶ್ರೀ, ಡಾಕ್ಟರ್ ಪಾಪಿರೆಡ್ಡಿ, ಮುನಿರಾಜು, ತಹಶೀಲ್ದಾರ್ ಅನಿಲ್ ಮತ್ತಿತರರು ಹಾಜರಿದ್ದರು. Nandakumar, CTV news, Chikkaballapur.